ಬಸ್ ಸ್ಟ್ಯಾಂಡಿಂದ ಇಲ್ಲಿಗೆ ನಡ್ಕೊಂಬರ್ಬೇಕಾದ್ರೆ ಸಾಕು ಸಾಕಾಗೋಯ್ತಪ್ಪ. ಅಯ್ಯೋ, ಇನ್ನು ನಮ್ಮ ಪ್ರಮು ಮನೆ ಎಲ್ಲಿದೆಯೋ? ನಾನು ಎಷ್ಟು ದೂರ ನಡ್ಕೊಂಡು ಹೋಗ್ಬೇಕು ರಾಮ? ಈ ಊರಲ್ಲಿ ಒಂದು ಬಸ್ ಇಲ್ಲ, ಒಂದು ಕಾರ್ ಇಲ್ಲ, ಒಂದು ಆಟೋ ಇಲ್ಲ. ಹೇಗಿರ್ಬೇಕಪ್ಪ ಇಲ್ಲಿ? ನನಗಂತೂ ಒಂದು ಗೊತ್ತಾಗ್ತಾ ಇಲ್ಲ. ನಮ್ಮ ಪ್ರಮು ಪದೇ ಪದೇ ಕೇಳ್ಕೊಳ್ಳೋಳು, "ಚಿಕ್ಕಮ್ಮ, ಚಿಕ್ಕಮ್ಮ, ಬಾ ಚಿಕ್ಕಮ್ಮ, ನನಗೂ ಕಷ್ಟ ಆಗ್ತಾ ಇದೆ, ಇಲ್ಲಿ ಹೊಲದಲ್ಲಿ ಕೆಲಸ ಇದೆ, ರಾಗಿ ತೆನೆ ಕೊಯ್ಯೋಕ್ಕೆ ಕೂಲಿ ಆಳುಗಳು ಬರ್ತಾರೆ, ಬಾ ಚಿಕ್ಕಮ್ಮ, ಬಾ ಚಿಕ್ಕಮ್ಮ" ಅಂತ ಬಲವಂತ ಮಾಡ್ತಾ ಇದ್ಲು. ಅದಕ್ಕೋಸ್ಕರ ಬರ್ತಿದ್ದೀನಿ ಅಷ್ಟೇ. ಇಲ್ಲ ಅಂದಿದ್ರೆ ನಾನು ಈ ಕಡೆ ತಲೆ ಕೂಡ ಹಾಕ್ತಿರ್ಲಿಲ್ಲ. ಓ ಗಿರ್ಜಕಯ್ಯ, ಇದ್ಯಾಕೆ ಬಿಸ್ಲಾಗ ನಡ್ಕೊಂಬತ್ತಿದೀಯ? ಯಾಕೆ ಯಾವ ಗಾಡಿ ಪಾಡಿ ಸಿಗ್ಲಿಲ್ವೇ ಬರೋಕೆ? ಬಿಸಿಲು ಉರಿತೈತೆ, ಅದು ಹೆಂಗ್ ನಡ್ಕೊಂಬತ್ತಿದ್ಯೋ ಏನೋ ಅಮ್ಮ. ಓ, ಯಾರು, ಸುಶೀಲನಾ? ಸುಶೀಲಾ, ನನಗಂತೂ ಸಾಕು ಸಾಕಾಗೋಯ್ತು ಕಣೆ. ನಿಮ್ಮೂರಲ್ಲಿ ಒಂದು ಬಸ್ ಇಲ್ಲ, ಒಂದು ಆಟೋ ಇಲ್ಲ, ಏನೊಂದು ಏನೂ ಇಲ್ಲ. ಬಸ್ ಸ್ಟ್ಯಾಂಡಿಂದ ಇಲ್ಲಿಗೆ ಬರಬೇಕಾದ್ರೆ ನಡ್ಕೊಂಡು ಬಂದು ಬಂದು ಬಂದುನು ನನಗಂತೂ ಸಾಕು ಸಾಕಾಗೋಯ್ತು. ಏನೂರೇ ನಿಮ್ಮೂರು ಹೆಂಗಿದೆಯೇ? ನೀವು ಹೆಂಗಿರ್ತೀರ ಇಲ್ಲೆಲ್ಲ? ರಾಮ, ನನಗಂತೂ ಆಗೋದಿಲ್ಲಪ್ಪ ಇಲ್ಲಿ ಇರಲಿಕ್ಕೆ. ಏನೋ ನಮ್ಮ ಪ್ರಮೀಳಾ, "ಚಿಕ್ಕಮ್ಮ, ಚಿಕ್ಕಿ, ಸ್ವಲ್ಪ ನಮಗೆ ಹೊಲದಲ್ಲಿ ಕೆಲಸ ಇದೆ, ಬಾ ಹೆಲ್ಪ್ ಮಾಡು" ಅಂತ ಅಂದ್ಲು. ಅದಕ್ಕೋಸ್ಕರ ಬಂದೆ. ಇಲ್ಲ ಅಂತಂದಿದ್ರೆ ನಾನು ಮಾತ್ರ I can't come this place. ಹ್ಞೂ ಕಣೆ ಗಿರ್ಜಕಯ್ಯ, ಹಂಗೇನೋ ಒಂದೀಟು ಶನಕ ಆದ್ಮೇಲೆ ಎಲ್ಲರೂ ಹಂಗೇನ. ಮೊದಲು ನೀನು ಊರಾಗೆ ಘನವಾಗಿ ಓಡಾಡ್ತಿದ್ದೆ, ಈಗ ಬೆಂಗಳೂರು ಸೇರ್ಕೊಂಡಲ್ವೇ, ನೆಳ್ಳಗೆ ಇದ್ಯಾ ನೋಡು. ಅದಕ್ಕೆ ಹಳ್ಳಿ ಜೀವನ ನಿನಗೆ ಹಿಡಿಸ್ತಿಲ್ಲ ಇವಾಗ. ನೋಡಮ್ಮ, ನಿನ್ ಬಟ್ಟೆ ನೋಡು, ಎಂತ ಚೆನ್ನಾಗಿರೋ ಇಕ್ಕೊಂಡಿದ್ಯ. ನಮ್ಮವೆಲ್ಲ ನಮ್ಮ ಮಾಸಿದ ಬಟ್ಟೆಗಳು ಊರಾಗೆ. ಹೆಂಗ ಚೆನ್ನಾಗಿದ್ಯಾ ಕಣ ಗಿರ್ಜಕಯ್ಯ ನೀನು. ನಮ್ಮಂಗೇನು ಬಿಸ್ಲಾಗ್ ಪಸ್ಲಾಗ್ ಯಾಕೆ ಓಡಾಡ್ಚ? ಈಗ ಅಪ್ರೂಪಕ್ಕೆ ಬಿಸ್ಲಾಗ್ ಬಂದಿರೋದಕ್ಕೆ ಹಂಗ ಅನ್ಸೈತೆ ಅಷ್ಟೇ ನಿನ್ಗೆ. ನಡಿ, ಮಂತಕ್ ಹೋಗೋಣ. ಹೂನೇ ಸುಶೀಲಾ, ಬೆಂಗಳೂರೇ ಚಂದ ಅಲ್ವಾ? ಯಾಕಂತಂದರೆ ನಮಗೆ time to time bus ಬರುತ್ತೆ, ಮನೆ ಮುಂದಕ್ಕೆ ಬಸ್ ಬರುತ್ತೆ, ಮತ್ತು ಮೆಟ್ರೋ ಇದೆ, ಆಟೋ ಇದೆ, ಟ್ರೈನ್ ಇದೆ, ಎಲ್ಲನೂ ಇದೆ ಕಣೆ ಬೆಂಗಳೂರಲ್ಲಿ ಸುಶೀಲಾ. ಏನು ಮಾಡ್ತೀಯ, ಹಳ್ಳಿಗಳಲ್ಲಿ ಆ ಥರ ಇಲ್ಲ. ನನಗೆ ಅದಕ್ಕೋಸ್ಕರ ಇಲ್ಲಿಗೆ ಬರಲಿಕ್ಕೆ ಬೇಜಾರಿಲ್ಲ. ಬಟ್ಟೆ ತೊಳಿಬೇಕು ಅಂತ ಅಂದರೆ ವಾಷಿಂಗ್ ಮಿಷಿನ್ ಇಲ್ಲ ಇಲ್ಲಿ. ಹಾಂ, ಅಲ್ಲೆಲ್ಲೋ ಕೆರೆ ಹತ್ರ ಹೋಗಬೇಕು, ಹಾಂ, ಕಟ್ಟೆ ಹತ್ರ ಹೋಗಬೇಕು. ನನಗಂತೂ ಇದೆಲ್ಲ ನೆನಪಿಸ್ಕೊಂಡ್ರೆ ಹಿಂಸೆ ಆಗುತ್ತೆ ಕಣೆ. ಅಲ್ಲ ಕಣ್ ಗಿರ್ಜಕಯ್ಯ, ಎಲ್ಲನೂ ಬೆಂಗಳೂರೇ ಚಂದ, ಬೆಂಗಳೂರೇ ಚಂದ, ಬೆಂಗಳೂರೇ ಚಂದ ಅಂದ್ರೆ ಹಳ್ಳಿಗಿರೋರು ಯಾರು ಮತ್ತೆ? ಯಾಕೆ, ನಾವೇನು ಹಳ್ಳಿಗೆ ಬದುಕ್ತಿಲ್ವಿ ಚೆನ್ನಾಗಿ?
ನಮಗೆ ನಮ್ಮ ಹಳ್ಳಿನೇ ಚಂದ ಕಣಮ್ಮ. ಹ್ಞೂ, ನಮ್ಮ ಮನೆಗೆ ವಾಷಿಂಗ್ ಮಿಷಿನ್ ಇಲ್ಲ ಅಂದ್ರೆ ಪರವಾಗಿಲ್ಲ, ನಮ್ಮ ಕೈ ಕಾಲು ದಿಮ್ಗೊಯ್ದವೆ, ಬಟ್ಟೆ ಒಗಿತೀವಿ ಇನ್ನೂ. ಹ್ಞೂ, ಊರಾಗ ಹಂಗಂದಿಯ, ಬೆಂಗಳೂರೇ ಚಂದ, ನಿಮ್ಮೂರು ಹಳ್ಳಿ ಚೆನ್ನಾಗಿಲ್ಲ ಅಂತಾನ. ಎಲ್ಲರೂ ತಿಕ್ಕ ಬಡ್ಕೊಂಡು ನಗ್ತಾರೆ. ಹೆಂಗ? ಹ್ಞೂ, ಉಕಡೆ ಗಿರ್ಜಕ್ಕಯ್ಯೋ, ಹಿಂಗಂದೆ ಅಂತ ಬೇಜಾರು ಮಾಡ್ಕೋಬೇಡ. ನನ್ ತಗ ಮಾತಾಡ್ದಂಗೆನ ಊರರ್ತ ಯಾರ ತಗೂ ಮಾತಾಡಬೇಡ. ಹ್ಞೂ, ಅಪ್ಪಿ ತಪ್ಪಿನೂ ನಮ್ಮ ಯಜಮಾನಪ್ಪ ಇದಾನಲ್ಲ ಸೀನಪ್ಪ, ಆ ಯಪ್ಪನ್ ತಗ ಇವೆಲ್ಲ ಮಾತಾಡಕ್ ಹೋಗ್ಬೇಡ. ಹ್ಞೂ, ಆ ಯಪ್ಪ ಮೊದಲೇ ಉರ್ಸಿಂಗ, ಕುಡ್ದು ಯಾತತ್ತ ಬೈದು ಬಿಡ್ತಾನೆ ನಿನ್ನ. ಹೆಂಗ? ಸರಿ ಕಣೆ ಸುಶೀಲಾ, ನನಗೆ ಇಲ್ಲಿ ನಿಂತ್ಕೊಳ್ಳೋಕೆ ಇರಿಟೇಟ್ ಆಗ್ತಾ ಇದೆ. ನಾನು ಮನೆ ಹತ್ರ ಹೋಗ್ತೀನಿ. ಪ್ಲೀಸ್ ಬಿಡ್ತೀಯ ಮನೆ ಹತ್ರನ? ಒಂಚೂರು ಬ್ಯಾಗ್ ಹಿಡ್ಕೋತೀಯನೆ ನಮ್ಮ ಪ್ರಮು ಮನೆ ಹತ್ರನ? ಪ್ರಮೀಳಕ್ಕಯ್ಯ, ಪ್ರಮೀಳಕ್ಕಯ್ಯೋ, ಅಕ್ಕ, ಹೊರಗೆ ಬಾ ಇಲ್ಲಿ, ನಿಮ್ಮ ಸಣಮೈ ಬಂದೈತೆ. ಅಗಳ ಸಣಮೈ ಬಂತು. ಸಣಮಯ್ಯ, ಚೆನ್ನಾಗಿದ್ಯಾ? ಮತ್ತೀಗ ನೀನು ನಾಳೆಗೆ ಬರ್ತೀನಿ ಅಂತ ಹೇಳ್ತಿದ್ದೆ, ಆಲೆ ಇವತ್ತೇ ಬಂದಿದ್ಯಾ? ನಾನು ಹಂಗಂದಿದ್ರೆ ಬಸ್ ಸ್ಟ್ಯಾಂಡಿಗೆ ಬರ್ತಿದ್ದೆ ಕರ್ಕೊಂಬರಾಕಿ. ನೀ ಹೇಳು ಬರೋದಲ್ವೇನು ಸಣಮಯ್ಯ? ಪ್ರಮು, ಅದೇನಾಯ್ತು ಗೊತ್ತೇನೆ? ನಾನು ನಾಳೆನೇ ಹೊರಟು ಬರೋಣ ಅಂತ ಹೊರಟಿದ್ನಾ, ಆದರೆ ನಿಮ್ಮ ಅಂಕಲ್ಲು ಫ್ರೆಂಡ್ ಜೊತೆ ಎಲ್ಲ ಸೇರ್ಕೊಂಡು ಟ್ರಿಪ್ ಹೋದರು. ಅದರಿಂದ "ಗಿರ್ಜಾ, ಗಿರ್ಜಾ, ನೀನು ಇವತ್ತೇ ಊರಿಗೆ ಹೋಗ್ಬಿಡೆ ಕಣೆ, ನಾನು ನನ್ನ ಫ್ರೆಂಡ್ ಜೊತೆ ಎಲ್ಲ ಟ್ರಿಪ್ ಹೋಗ್ತಾ ಇದ್ದೀನಿ" ಅಂತ ಹೇಳಿದ್ರು. ನಾನಿನ್ನೇನು ಮಾಡೋದು, ಒಬ್ಳೆ ಕೂತ್ಕೊಂಡು ಮನೇಲೇನು ಮೊಟ್ಟೆ ಇಡ್ಲಾ ಅಂತ ಹೇಳ್ಬಿಟ್ಟು, ಹ್ಞೂ, ಬ್ಯಾಗಿಗೆಲ್ಲ ಪ್ಯಾಕ್ ಮಾಡ್ಕೊಂಡು ಬಟ್ಟೆನ ಬಂದ್ಬಿಟ್ಟೆ. ಹ್ಞೂ, ಯಾಕೆ ಪ್ರಮೀಳಾ, ನಾನು ಇವತ್ತು ಬಂದಿದ್ದು ನಿನ್ಗೆ ಬೇಜಾರಾಯ್ತಾ? ಯಾ, ಇಲ್ಲ ಕಣ ಸಣಮಯ್ಯೋ, ನಂಗೆ ಯಾಕೆ ಬೇಜಾರಾಕೈತಿ? ನಾನಲ್ವೇ ಫೋನ್ ಮಾಡಿದ್ದು ಬಾ ಅಂತಾನ. ನಂಗೇನ್ ಬೇಜಾರಿಲ್ಲ. ಅದ್ ನೋಡಕ್ಕ, ನಿಮ್ ಸಣಮಯ್ಯ ಅಂತ ಬಟ್ಟೆ ಇಕ್ಕೆಂಬಂದೈತಿ. ಒಳ್ಳೆ ಸಣ್ಣ ಹುಡುಗರು ಮಿಡಿ ಇಕ್ಕೆಂಬರಲ್ವೇ, ಅಂತವ್ ಇಕ್ಕೆಂಬಂದೈತಿ. ಊರಾಗ ಯಾರನ್ನ ನೋಡಿದ್ರೆ ಆಡ್ಕೊಂತಾರೆ ಎಂಬುದೇನು ಗೊತ್ತಾಗ್ಲಿಲ್ಲ ನಿಮ್ ಸಣಮಯ್ಯಗೆ. ನಾನು ಹೇಳಲಿಲ್ಲಮ್ಮ. ಆಮೇಲೆ ತಿರ್ಗಾ ನನ್ನ ಮೇಲೆ ಜಗಳಕ್ಕೆ ಬಂದತ್ ನಿಮ್ ಸಣಮಯ್ಯ ಅಂತಾನ. ನಾನು ಏನು ಹೇಳಲಿಲ್ಲ. ಹ್ಞೂ, ನೋಡಿ ಅಂತವ್ ಇಕ್ಕೆಂಬಂದೈತಿ, ಕೈ ಮೈಯೆಲ್ಲ ಕಾಣ ಅಂತವನ. ಏ ಸುಶೀಲಮ್ಮ, ಸುಮ್ಕಿರು. ತಿರ್ ನಮ್ಮ ಸಣಮ್ಮೈ ಕೇಳಿಸ್ಕೊಂಡ್ರೆ ಬೇಜಾರ್ ಆಕೈತಿ. ಆ ಯಮ್ ಗೊತ್ತು ಮೊದ್ಲು ಒಂಟ್ರು ಸುಂಟ್ರುಗಳೇ ಅಂತಾಳು. ಹ್ಞೂ, ಕೇಳಿಸ್ಕೊಂಡ್ರೆ ತಿರ್ಗಿ ಬೆಂಗಳೂರಿಗೆ ಅದೇ ಹೋಗಿ ಬಿಡ್ತಾಳೆ. ಅದಕ್ಕೆ ಸುಮ್ಕಿರು. ಆ ಯಮ್ಮ ಹಂಗನೇ ಇರ್ಲಿ. ನಾನು ಒಂದು ಎರಡು ಮೂರು ಸರಿ ಹೇಳಿದೀನಿ, "ಸಣಮಯ್ಯ, ಸಣಮಯ್ಯ, ಇಂಥ ಬಟ್ಟೆ ಇಕ್ಕೊಂಡು ಊರಿಗೆ ಬರಬೇಡ, ನಾವು ಹಳ್ಳಿಗೆಲ್ಲನ ಇಂಥವೆಲ್ಲ ಚೆನ್ನಾಗಿ ಕಾಮಲ್ಲ. ನೀನು ಬೇಕಾದ್ರೆ ನೀನು ಬೆಂಗಳೂರಾಗ ಅಂಥವೆಲ್ಲ ಇಕ್ಕೊಂಡು ಓಡಾಡು" ಅಂತ ಹೇಳಿದ್ರು ನಮ್ಮ ಸಣಮಯ್ಯ ಕೇಳಲ್ಲ. "ಇಲ್ಲ ಕಣೆ, ನಾನು ಇಂಥವನ್ನೇ ಇಕ್ಕೊಂಬ್ತೀನಿ, ಯಾರೇನೇ ಅನ್ಕೊಂಡ್ರು ಅನ್ಕೊಂಬ್ಲಿ" ಅಂತಾನ. ಇಕ್ಕೆಂಬಂದೈತಿ, ಸುಮ್ಕಿರು. ಏನೇ ಪ್ರಮು, ಇಬ್ರು ಹಾಗೆ ಮಾತಾಡ್ತಾ ಇದ್ದೀರಾ? ನನ್ನ ಬಗ್ಗೆ ಏನಾದರೂ ಮಾತಾಡ್ತಾ ಇದ್ದೀರಾ?
ಯಾ ಸಣಮಯ್ಯ ಯಾತ್ತು ಮಾತಾಡ್ತಿರ್ಲಿಲ್ಲ. ಅದೇ ಸುಶೀಲಮ್ಮ ಗಮ್ತಿದ್ಲು, ನಿಮ್ಮ ಸಣಮಯ್ಯ ಬಂದೈತಮ್ಮ, ಒಬ್ಬಟ್ಟು ಮಾಡ್ಕೆ ಇಲ್ಲ ಕೋಳಿ ಗಿಳಿ ತರಿಸ್ತೀಯ ಅಂತ ಕೇಳ್ತಿದ್ಲು. ಅದಕ್ಕೆ ಅಯ್ಯೋ ನಮ್ಮ ಸಣಮಯ್ಯಗೆ ಬಾಡ್ನೆಸ್ರು ಅಂದ್ರೆ ಇಷ್ಟ, ಸ್ವೀಟ್ ಎಂಥದ್ದು ಸಿಹಿ ಊಟ ಜಾಸ್ತಿ ಉಂಬಲ್ಲ ನಮ್ಮ ಸಣಮಯ್ಯ. ಇನ್ನೂ ಯಾತನ ಮೂಳೆ ಗೀಳೆ ಆದರೆ ಕಡಿತೈತೆ ಒಂದೆರಡ ಅಂತ ಅಂಬ್ತಿದ್ದೆ ಅಷ್ಟೇನ. ಹ್ಞೂ ಸಣಮಯ್ಯ, ನಿಂಗೆ ಎಂಥದ್ದು ಬಾಡ್ನೆಸ್ರು ಮಾಡಿಕ್ಕನ ಇಲ್ಲ ಅಂದ್ರೆ ಒಬ್ಬಟ್ಟು ಮಾಡಿಕ್ಕನ? ಏ ಪ್ರಮು, ನಾನಿನ್ನೂ ಬಂದಿಲ್ಲ, ಹೊರ್ಗಡೆ ನಿಂತಿದ್ದೀನಿ ಕಣೆ, ಒಳಗಡೆ ಕೂಡ ಬಂದಿಲ್ಲ. ಆಗಲೇ ನಾನು ನಿನಗೆ ನಾನ್ ವೆಜ್ ಇಷ್ಟನಾ ವೆಜ್ ಇಷ್ಟನಾ ಅಂತ ಕೇಳ್ತಾ ಇದ್ದೆ, ನಾನು ಹೇಗೆ ಹೇಳಲಿ ಪ್ರಮು? ಏನು ಗೊತ್ತಾ, ನನಗೆ ಆ್ಯಕ್ಚುಲಿ ಇಷ್ಟ ಆಗಿರೋದು ನಾನ್ ವೆಜ್ಜೇ. ನನಗೆ ನೀವು ಒಬ್ಬಟ್ಟು, ಪಾಯಸ ಮತ್ತು ಸ್ವೀಟ್ಸು ಇದೆಲ್ಲ ಅಷ್ಟಾಗಿ ಇಷ್ಟ ಆಗಿಲ್ಲ ಕಣೆ. ಸ್ವಲ್ಪ ಶುಗರ್ ಬೇರೆ ಇದೆಯಲ್ವಾ, ಅದರಿಂದ ಡಾಕ್ಟ್ರು ಕೂಡ ಹೇಳಿದ್ದಾರೆ, ಗಿರಿಜಾ ಅವರೇ ನೀನು ಜಾಸ್ತಿ ಸ್ವೀಟ್ ತಗೋಬೇಡಿ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ಎಲ್ಲ ಸ್ವಲ್ಪ ಅವಾಯ್ಡ್ ಮಾಡ್ತಾ ಇದ್ದೀನಿ ಕಣೆ ನಾನು. ಏನಂದರೆ ಈ ಚಿಕನ್ನು, ಕಬಾಬು ಇಂಥವೆಲ್ಲ ಎರಡೆರಡು ಪೀಸು, ಏನಂದರೆ ನಾಲ್ಗೆ ರುಚಿ ಅಲ್ವಾ, ಅಷ್ಟು ತಿಂತೀನಿ ಅಷ್ಟೇ. ಅದು ಬಿಟ್ಟರೆ ಈ ಸ್ವೀಟ್ಸ್ ಎಲ್ಲ ಅಷ್ಟಾಗಿ ನಾನೇನು ಲೈಕ್ ಮಾಡಲ್ಲ ಕಣೆ. ಹ್ಞೂ ಸರಿ ಕಣ ಸಣಮಯ್ಯ, ಆತು. ಈಗ ತೆನೆ ಪನೆ ಕೊಯ್ಯೋದೆಲ್ಲ ಆದಮೇಲೆ ಹೆಂಗೊಂದು 2-3 ದಿನ ಇರ್ತೀಯಲ್ಲ, ಒಂದು ವಾರ ಇರು, 2-3 ದಿನ ಅಲ್ಲ ಒಂದು ವಾರ ಇರು. ಆಮೇಲೆ ಎಲ್ಲ ತೆನೆ ಕಡ್ಡಿ ಎಲ್ಲ ಬದುಕು ಬಾಳೆಲ್ಲ ಮುಗಿದ್ಮೇಲೆ ಬೇಕಾದ್ರೆ ಒಂದಿನ ಕೋಳಿ ತರಿಸಿ ನೀನು ಕಬಾಬನ ಮಾಡಿಸ್ಕೊಂಡು ತಿನ್ನು, ಇಲ್ಲ ಅಂದರೆ ಕೋಳಿ ಸಾರನ ಮಾಡಿಸ್ಕೊಂಡು ತಿನ್ನು. ನಾನೇನು ಮಾಡಿಕ್ತೀನಿ, ಉಂಡು ನೆಮ್ಮದಿಯಾಗಿ ಹೋಗಿವಿಂತಿ. ನಾನೇನು ಒಬ್ಬಟ್ಟು ಮಾಡಿಕ್ಕಲ್ಲಿ ಹೇಳು, ಬಾಡ್ನೆಸ್ರೆ ಮಾಡಿಕ್ತೀನಿ, ಉಂಡು ಹೋಗಿವಿಂತಿ. ಸರಿ ಕಣೆ ಪ್ರಮು, ನಾನು ಒಳಗಡೆ ಹೋಗೋಣ? ನಂಗೆ ಸ್ವಲ್ಪ ವಾಶ್ರೂಮ್ಗೆ ಹೋಗಂಗಾಗಿದ್ದೆ ಕಣೆ, ಟಾಯ್ಲೆಟ್ಗೆ. ಬೆಳಿಗ್ಗೆಯಿಂದ ಹೋಗೇ ಇಲ್ಲ, ಹೊಟ್ಟೆ ಬೇರೆ ನೋವ್ತಾ ಇದೆ ಸ್ವಲ್ಪ, ಗುಡ್ರ ಬಡ್ರ ಗುಡ್ರ ಬಡ್ರ ಅಂತ ಇದೆ ಹೊಟ್ಟೆಲಿ. ನಾನು ಸ್ವಲ್ಪ ಒಳಗಡೆ ಹೋಗ್ಲಾ? ಹ್ಞೂ ಸಣಮಯ್ಯ, ಬೈಕ ಬೇಡ, ಒಳಗೆ ಬಾತ್ರೂಮ್ನಾಗ ನೀರು ಬತ್ತಿಲ್ಲ, ಹೊರಕ್ಕೆ ಹೋಗ್ಬ ಇವತ್ತೊಂದಿನ ಆ ಬೇಲಿ ಮುಗ್ಲಕ್ಕಿ.